ಈ ಕಥೆ ಬುದ್ಧಿವಂತರಿಗೆ ಮಾತ್ರ ಅಂದ್ರೆ ನಿಮ್ಮಲ್ಲಿ ಕಥೆಯನ್ನು ಇಮ್ಯಾಜಿನ್ ಮಾಡಿಕೊಳ್ಳುವ ಶಕ್ತಿ ಇದ್ರೆ ಈ ಕತೆ ಸುಲಭವಾಗಿ ಅರ್ಥ ಆಗತ್ತೆ ಅರ್ಥ ಆಗದಿದ್ದರೆ ಪುನಃ ಇದನ್ನು ವಿಡಿಯೋವನ್ನು ಪುನಃ ನೋಡಿಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳಿ ಆವಾಗ ಖಂಡಿತ ಅರ್ಥ ಆಗತ್ತೆ ಈ ಕತೆಯ ಹೀರೋ ನೀವು ಅಂದ್ರೆ ಪ್ರತಿಯೊಬ್ಬರು ಈ ವಿಡಿಯೋ ನೋಡ್ತಾ ಇರೋರು ವಿಶೇಷವಾಗಿ ಈ ಕಥೆಯಲ್ಲಿರುವ ಹೀರೋ ಒಬ್ಬ ನಿಶಕ್ತ ಕೈಲಾಗದವಳು ಕೈಲಾಗದವಳು ಕತೆ ಶುರುವಾಗತ್ತೆ ಒಂದು ಬೆಡ್ ಮೇಲೆ ಹೀರೋ ಅಥವಾ ಹೀರೋಯಿನ್ ಎಚ್ಚರಕ ಎಚ್ಚರವಾಗ್ತಾರೆ ಅಂದ್ರೆ ಕಣ್ತರಿತಾರೆ ನೀವು ಕಣ್ತರಿದಾಗ ನಿಮ್ಗೇನು ಶಬ್ದ ಕೇಳಲಿಕ್ಕೆ ಶುರುವಾಗುತ್ತೆ ನೀವು ನೋಡ್ತೀರಿ ಆಚೆ ಈಚೆ ನೀವು ಒಂದು ಬೆಡ್ ಮೇಲೆ ಮಲಗಿದ್ದೀರಿ ಅಕ್ಕಪಕ್ಕದಲ್ಲಿ ಇಂತಹ ತುಂಬಾ ಬೆಡ್ಗಳು ಹಾಕಿವೆ ಆದರೆ ಪ್ರತಿಯೊಬ್ಬರು ನಡ್ತಾ ಇದ್ದಾರೆ ಒಂದು ಹಾಸ್ಪಿಟಲಲ್ಲಿ ಅಲ್ಲಿ ಇರೋ ರೀತಿಯಲ್ಲಿ ನಿಮಗೂ ಕೂಡ ಅಶಕ್ತಿ ಅನಿಸ್ತದೆ ಆದ್ರೆ ಹೊರಗಿಂದ ಏನೋ ಶಬ್ದ ಕೇಳಿ ಬರ್ತಾ ಇರುತ್ತೆ ಯಾರೋ ಮಾತಾಡೋದು ಕೇಳಿ ಬರ್ತಾ ಇರುತ್ತೆ ನೀವು ಹಾಗೂ ನಿಮ್ಮಂತೆ ಇನ್ನು ಕೆಲವರು ಕಿಟಕಿಯಿಂದ ಹೊರಗೆ ನೋಡ್ತಾರೆ ಹೊರಗಡೆ ಒಬ್ಬ ವ್ಯಕ್ತಿ ಒಂದು ಮೈಕ್ ಹಿಡ್ಕೊಂಡು ಏನೋ ಹೇಳ್ತಾ ಇರ್ತಾನೆ ಅವನು ಹೇಳ್ತಾನೆ ಈ ಜಾಗದಿಂದ ಹೊರ ಬನ್ನಿ ಸ್ವಲ್ಪ ದೂರದಲ್ಲಿ ಒಂದು ಒಳ್ಳೆ ಜಾಗ ಇದೆ ಅಲ್ಲಿ ನಿಮ್ಗೆ ಶಕ್ತಿ ಇರುತ್ತೆ ನಿಮಗೆ ಬೆಲೆ ಸಿಗುತ್ತೆ ನೀವು ಆರಾಮವಾಗಿ ಇರ್ಬೋದು ಅಂತ ಅವನ ಮಾತನ್ನು ಕೇಳಿದಾಗ ಹೋ ನಮ್ಮ ನಾಯಕ ಬಂದ ಅಂತ ಹೇಳಿ ತುಂಬಾ ಜನ ಹೊರಗೋಡ್ತಾರೆ ಅವನ ಬಳಿ ಹೋಗ್ತಾರೆ ನೀವು ಕೂಡ ಹೋಗ್ಲಿಕ್ಕೆ ಆಲೋಚನೆ ಮಾಡ್ತೀರಿ ಆದ್ರೆ ಅವನು ಹೇಳಿರೋದು ಸತ್ಯನ ಸುಳ್ಳ ಹೌದಾ ಅಲ್ವಾ ನಿಮ್ಗೆ ಗೊತ್ತಾಗಲ್ಲ ಅವಾಗ ಅವನು ಹೇಳ್ತಾನೆ ನಾನು ಅದೇ ಕಡೆ ಹೋಗ್ತಾ ಇದ್ದೀನಿ ಅಲ್ಲಿನ ದಾರಿಯ ಮ್ಯಾಪ್ ನನ್ನ ಬಳಿ ಇದೆ ನಿಮಗೆ ಇಷ್ಟ ಇದ್ರೆ ನೀವು ಬನ್ನಿ ಇಷ್ಟ ಇರುವವರು ಖಂಡಿತ ಬರ್ತಾರೆ ಆ ಜಾಗದ ಬಗ್ಗೆ ಮೊದಲೇ ಎಲ್ಲೋ ಬರ್ದಿದೆ ಅಲ್ಲಿನ ಎಲ್ಲಾ ಮಾಹಿತಿ ನನ್ನ ನನ್ನ ಕಡೆ ಬಳಿ ಇದೆ ಈ ಜಾಗದಲ್ಲಿ ನಿಮ್ಮ ರಕ್ತ ಹೇಳ್ತಾ ಇದ್ದಾರೆ ನಿಮಗೆ ಅಮಲಿನಲ್ಲಿ ಇಡ್ತಾ ಇದ್ದಾರೆ ನೀವು ಇಲ್ಲಿಂದ ಹೊರ ಬಂದಷ್ಟು ಆದಷ್ಟು ಬೇಗ ನೀವು ಬಂದ್ರೆ ಖಂಡಿತವಾಗಿ ಆ ಜಾಗಕ್ಕೆ ಹೋಗ್ಬಹುದು ನಿಮ್ಮ ಜೊತೆ ಉಳಿದವರು ಬರ್ತಾರೆ ಎಲ್ಲರೂ ಸೇರ್ಕೊಂಡು ಸುಲಭವಾಗಿ ಆ ಜಾಗವನ್ನು ತಲುಪಬಹುದು ನೀವು ಬನ್ನಿ ಅಂತ ಹೇಳ್ತಾರೆ ಆವಾಗ ನಿಮ್ಮಲ್ಲಿ ಒಂದು ಹೋಪ್ ಬರುತ್ತೆ ಹೌದು ನೀವು ಆಚೆ ಈಚೆ ನೋಡ್ತೀರಿ ನಮ್ಮೆಲ್ಲರಿಗೂ ಸೂಜಿ ಚುಚ್ಚಲಾಗಿದೆ ನಾವು ಅಮಲ್ನಲ್ಲಿದ್ದೀವಿ ಇಲ್ಲಿಂದ ಹೊರಗಡೆ ಬಂದ್ರೆ ನಾವು ಖಂಡಿತ ಒಳ್ಳೆ ಜಾಗಕ್ಕೆ ಹೋಗ್ಬೋದು ಅನ್ಸುತ್ತೆ ಆದ್ರೇನ್ ಮಾಡೋದು ನಿಶಕ್ತಿ ಎದ್ದು ನಿಲ್ಲಕ್ಕೆ ಆಗಲ್ಲ ಕೈಗೆ ಎಲ್ಲ ಸೂಜಿ ಚುಚ್ಚಿದ್ದೆಲ್ಲ ಹಾಗೇ ಇದೆ ಆಲೋಚನೆ ಮಾಡ್ತೀರಿ ಆದ್ರೆ ಅವನ ಮಾತಿನಲ್ಲಿ ನಂಬಿಕೆ ಇರುತ್ತೆ ನೀವು ನಿಮ್ಮ ಸೂಜಿನ ಕಳ್ಚಿಕೊಂಡು ನಡ್ಕೊಂಡು ಹೊರಗಡೆ ಬರ್ತೀರಿ ಹೊರಗಡೆ ಬಂದಾಗ ಅವನ ಬಳಿ ಇರೋ ಮ್ಯಾಪ್ ನೀವು ನೋಡ್ತೀರಿ ಆ ಮ್ಯಾಪಲ್ಲಿ ಬರೆದಿರೋದು ಎಲ್ಲ ಸರಿ ಅನಿಸುತ್ತೆ ನಿಮಗೆ ಆದರೆ ಅಲ್ಲಿ ತನಕ ಹೋಗೋಕ್ಕೆ ಆಗತ್ತಾ ಅಷ್ಟು ದೂರ ನಮಗೆ ನಡೀಲಿಕ್ಕೆ ಆಗತ್ತಾ ನಮ್ಮ ಬಳಿ ಏನೂ ಇಲ್ಲ ಹೇಗೆ ಹೋಗೋದು ಅಂತ ನೀವು ಆಲೋಚನೆ ಮಾಡ್ತೀರಿ ಆವಾಗ ಆ ವ್ಯಕ್ತಿ ಆಯಿತು ನಾನು ಆ ಕಡೆ ಹೋಗುವಾಗ ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತೀನಿ ಅಲ್ಲಿ ತನಕ ಹೋಗ್ಲಿಕ್ಕೆ ನನ್ನಿಂದ ಆದಷ್ಟು ನಾನು ನಿಮಗೆ ಸಹಾಯ ಮಾಡ್ತೀನಿ ನೀವು ಬನ್ನಿ ಮುಂದೆ ಹೋದಾಗ ನಮ್ಗೆ ನಮ್ಮ ರೀತಿ ಇರುವವರೇ ತುಂಬಾ ಜನ ಸಿಗ್ತಾರೆ ಎಲ್ಲರೂ ಒಟ್ಟಿಗೆ ನಡೆಯುವಾಗ ಇದು ನಮ್ಗೆ ದೂರ ಅಂತ ಅನ್ಸಲ್ಲ ಕಷ್ಟ ಅಂತ ಅನ್ಸಲ್ಲ ಅಂತ ಅಂತಾನೆ ಆವಾಗ ನಿಮ್ಗೆ ಇನ್ನೂ ಅದರ ಬಗ್ಗೆ ನಂಬಿಕೆ ಬರುತ್ತೆ ಹಾಗೂ ಅವನ ಜೊತೆ ಕಷ್ಟ ಆದ್ರೂ ಸರಿ ಅವನು ನಡೀತಾ ಇದ್ದಾನಲ್ಲ ಅವನ ಜೊತೆ ಹೋಗೋಣ ಅಂತ ನೀವು ರೆಡಿ ಆಗ್ತೀರಿ ಅವನು ಶಕ್ತಿಶಾಲಿ ಆಗಿರ್ತಾನೆ ಅವನು ಅಂದ್ರೆ ಆರೋಗ್ಯವಂತಾಗಿರ್ತಾನೆ ಅವನ ಜೊತೆ ನಡಿಲಿಕ್ಕೆ ಶುರು ಮಾಡ್ತೀರಿ ನಿಮ್ಗೆ ಆ ಮ್ಯಾಪ್ ಮೇಲೆ ನಂಬಿಕೆ ಇದೆ ನಿಮ್ಮ ಬಳಿ ಆ ಮ್ಯಾಪ್ ನ ಕಾಪಿನೂ ಇದೆ ನೀವ್ ಏನ್ ಮಾಡ್ತೀರಿ ಅಂದ್ರೆ ಅವನ ಮ್ಯಾಪ್ ನೋಡ್ಕೊಂಡು ನೀವು ಚಿತ್ರ ಬರ್ಕೊಳ್ತೀರಿ ನಿಮ್ ಬೇಗ ಬರ್ಕೊಳ್ತೀರಿ ಅವ್ನ ಜೊತೆ ನಡೀತಾ ಹೋಗ್ತೀರಿ ಮುಂದೆ ಮುಂದೆ ಹೋದಾಗ ಇದೇ ರೀತಿ ನಿಮ್ ಜೊತೆ ಇದ್ದವರು ತುಂಬಾ ಜನ ಬಂದು ಸೇರ್ತಾರೆ ಸ್ವಲ್ಪ ದೂರ ಹೋದ್ಮೇಲೆ ಅವನ್ ಹೇಳ್ತ ಅವನ್ ಕಾಲಿಗೆ ಮುಳ್ ಚುಚ್ಚುತ್ತೆ ಅವನ್ ಹೇಳ್ತಾನೆ ನೀವು ಹೋಗ್ತಾ ಇರಿ ನಾನು ಬರ್ತೀನಿ ಆದ್ರೆ ಈಗ ನಿಮ್ ಜೊತೆ ನಂಗೆ ಬರಕ್ ಆಗಲ್ಲ ಮುಂದೆ ನಡೀರಿ ಅಂತ ಹೇಳ್ತಾನೆ ಅವಾಗ ನೀವು ಹೇಳ್ತೀರಿ ಇಲ್ಲ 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 ನೀವ್ ಬರ್ದೆ ನಾವು ಹೋಗೋದ್ ಹೇಗೆ ನೀವು ಮುಂದೆ ಬರ್ದಿದ್ರೆ ನೀವೇ ನಂಬಿಕೆ ತೋರಿಸಿದ್ರು ನೀವು ಬರ್ಬೇಕು ನೀವು ಬರ್ದೇ ಹೇಗೆ ಅಂತ ಹೇಳ್ತೀರಿ ಇಲ್ಲಿ ನೋಡ್ರಪ್ಪ ನಿಮ್ಗೆ ಇದು ಬೇಕಾದ್ರೆ ಈಗ ನಿಮ್ಮ ಬಳಿನೇ ಮ್ಯಾಪ್ ನ ಕಾಪಿ ಇದೆ ನೀವು ಮುಂದೆ ನಡ್ಕೊಂಡು ಹೋದ್ರೆ ನಿಮ್ಮ ರೀತಿ ಸಿಗ್ತಾರೆ ನಾನ್ ನಿಮ್ಗೆ ದಾರಿ ತೋರಿಸಿದೀನಿ ನಮ್ಗಲ್ಲಿ ಹೋಗ್ಲಿಕ್ಕೆ ಹೇಗಂತ ಗೊತ್ತಿದೆ ನಾನು ಈಗಲೂ ಹೋಗ್ಬೋದು ನೀವೀಗ ನಡೆದು ನಡೆದು ಶಕ್ತಿಶಾಲಿ ಆಗಿದ್ದೀರಿ ನೀವ್ ಜೊತೆಯಲ್ಲಿ ನಡೀ ಉಳಿದವ್ರನ್ನ ಕರ್ಕೊಳ್ಳಿ ಎಲ್ಲಾ ಜೊತೆ ಸೇರಿ ಮುಂದೆ ಹೋಗಿ ಅಂತ ಹೇಳ್ತಾರೆ ಇಲ್ಲ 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 ನಾವು ಮುಂದೆ ಹೋಗಲ್ಲ ನೀವ್ ಬರ್ಬೇಕು ನೀವ್ ಬರ್ದೆ ನಾವ್ ಹೋಗೋದ್ ಹೇಗೆ ನಮ್ಗೆ ಅದೇ ಜಾಗ ಸರಿ ಇತ್ತು ಅಂತ ಕೆಲವ್ರು ಬಿಟ್ಟು ಹೋಗ್ತಾರೆ ಹಳೆ ಆ ರಕ್ತ ಹೀರೋ ಜಾಗನೇ ನಮ್ ಸರಿ ಅಲ್ಲಿ ನಮ್ಗೆ ಅಟ್ ಇರ್ಲಿಕ್ಕೆ ಬೆಡ್ ಇತ್ತು ಮಲ್ಕೊಂಡಿದ್ವಿ ಅಂತ ಹೇಳ್ತಾರೆ ಆದ್ರೂ ನೀವು ಕೆಲವರು ಮುಂದೆ ಹೋಗ್ಲಿಕ್ಕೆ ರೆಡಿಯಾಗಿ ಹೋಗ್ತೀರಿ ಆದ್ರೂ ಎಲ್ಲೋ ಒಂದ್ ಕಡೆ ಭಯ ಇವ್ ಬರ್ದಿದ್ರೆ ಇವ್ನು ಬರ್ದಿದ್ರೆ ನಮ್ ದಾರಿ ತಪ್ಪು ಹೋದ್ರೆ ಅವನು ಹೇಳ್ತಾನೆ ಇಲ್ಲ ನೋಡ್ರಪ್ಪ ನಿಮ್ಮ ಕಾಲಿಗೊಂದು ಶಕ್ತಿಶಾಲಿ ಆಗಿದೆ ಎಷ್ಟು ದೂರ ನಡ್ಕೊಂಡು ಬಂದು ನೀವು ಶಕ್ತಿಶಾಲಿ ಆಗಿದ್ದೀರಿ ಇನ್ನು ನಾಲ್ಕೈದು ಜನ ನೀವು ನಿಮ್ ಜೊತೆ ಸೇರ್ಕೊಂಡ್ರೆ ನೀವು ಒಗ್ಗಟ್ಟಿನಲ್ಲಿ ಪ್ರಯಾಣ ಮಾಡೋದು ಈಜಿ ಆಗತ್ತೆ ಅಂತ ಹೇಳ್ತಾರೆ ಆದ್ರೆ ತುಂಬಾ ಜನ ಈಗಲೂ ಡೌಟ್ ಇದ್ದಾರೆ ನಾವು ಮುಂದೆ ನಡಿಲಿಕ್ಕಾಗತ್ತ ನಮ್ಗೆ ಈ ಶಕ್ತಿ ಇದೆಯಾ ನಾವು ದಾರಿ ತಪ್ಪಿದ್ರೆ ಇದು ಈಗ ಕಥೆಯ ಪ್ರೆಸೆಂಟ್ ಸಿಚುವೇಶನ್ ಈ ಕತೆ ಹೀರೋ ನಾನು ನೀವು ನಾವು ಇದ್ದ ಬೆಡ್ ರಕ್ತ ಹೀರುವ ಜಾಗ ಈ ವ್ಯವಸ್ಥೆ ಅದು ರಾಜಕೀಯವಾಗಿದೆ ಮುಂದೆ ನಮಗೆ ಕಿಟಕಿಯಿಂದ ಕೇಳಿ ಬಂದ ಶಬ್ದದ ದಿನ ಉಪೇಂದ್ರ ಅವರು ಪ್ರಜಾಕೀಯ ಕಾನ್ಸೆಪ್ಟ್ ಅನ್ನು ತಿಳಿಸಿದ ದಿನ ನಂತರ ನಮಗೋಸ್ಕರ ಅವರು ಪಕ್ಷ ಕಟ್ಟಿದ್ರು ನಮಗೋಸ್ಕರ ಅವರು ಆಪ್ ಮಾಡಿದ್ರು ತಮ್ಮ ಸ್ವಂತ ಹಣದಿಂದ ವೆಬ್ಸೈಟ್ ಮಾಡಿದ್ರು ನಮ್ಮಲ್ಲಿ ಒಂದು ಧೈರ್ಯ ಬಂತು ನಮ್ಮಲ್ಲಿ ಒಂದು ಹೋಪ್ ಬಂತು ಹೋಪ್ನ ಮುಖಾಂತರ ನಾವು ವಿಚಾರಗಳನ್ನು ತಿಳ್ಕೊಂಡ್ವಿ ವಿಚಾರಗಳಲ್ಲಿ ಒಗ್ಗಟ್ಟಾಗ್ಲಿ ಉಪೇಂದ್ರ ಅವರು ನಮ್ಮ ನಡ್ಕೊಂಡು ಬಂದ್ರು ಬರುವಾಗ ಕಲ್ಲು ಮುಳ್ಳುಗಳು ಜಾಸ್ತಿ ಟಾರ್ಗೆಟ್ ಮಾಡಿದ್ದು ಅವರನ್ನೇ ಅವರು ಮುಂದೆ ಇದ್ರು ಅವ್ರ ಮೇಲೆ ಜಾತಿಯ ವಿಷಯದಲ್ಲಿ ಕೇಸ್ ಹಾಕ್ಲಿಕ್ಕೆ ಸಹ ಬಂತು ಅಲ್ವಾ ಆದ್ರೂ ನಮ್ಮೆಲ್ಲರ ಒಗ್ಗಟ್ಟು ಅವರ ಧೈರ್ಯ ಎಲ್ಲ ಅವರಿಗೆ ಸಹಕಾರ ನೀಡ್ತು ನಮ್ಗೂ ಸಹಕಾರ ನೀಡ್ತು ಏನೋ ಒಂದು ಕಾರಣದಿಂದ ಅವರಿಗೆ ಕಾಲಿಗೆ ಮುಳುಚುಚ್ಚಿದೆಯೋ ಅಥವಾ ನಮ್ಮ ಶಕ್ತಿಯನ್ನು ಅವರು ಇನ್ನು ಹೆಚ್ಚಿಸಲಿಕ್ಕೆ ಅವರು ಹಿಂದೆ ನಿಂತಿದ್ದಾರೆ ಈಗ ನಾವು ಮುಂದೆ ನಡಿಬೇಕಿದೆ ನಮ್ಮ ಬಳಿ ಅವರು ಕೊಟ್ಟ ವಿಚಾರಗಳಿವೆ ಆ ವಿಚಾರದ ಶಕ್ತಿ ಇದೆ ಅಲ್ವಾ ನಮಗೆ ಆ ಅದ್ಭುತ ಪ್ರಪಂಚಕ್ಕೆ ಹೋಗ್ಲಿಕ್ಕೆ ದಾರಿ ಗೊತ್ತಿದೆ ಈಗ ಬೇಕಾಗಿರೋದು ಒಂದೇ ವಿಷಯ ನಾವು ಹೋಗ್ತಾ ಹೋಗ್ತಾ ದಾರಿ ತಪ್ಪಬಾರದು ನಾವು ಎಡವಬಾರದು ನಾವು ಇನ್ನೂ ಧೈರ್ಯದಿಂದ ಮುಂದೆ ಹೋಗ್ಬೇಕಾದ್ರೆ ನಮ್ಮಲ್ಲಿ ಬೇಕಾಗಿರೋದು ವಿಚಾರಗಳಲ್ಲಿ ಒಗ್ಗಟ್ಟು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ವಿಚಾರ ಒಂದೇ ವಿಚಾರದಲ್ಲಿ ಮುಂದೆ ಹೋಗ್ಬೇಕು ಅದಕ್ಕೆ ಹೋಗ್ಬೇಕಾದ್ರೆ ನಾವು ನಮ್ಮಂತೆ ಇರುವ ಇತರರನ್ನು ವಿಚಾರದಲ್ಲಿ ಒಗ್ಗಟ್ಟಾಗಿ ಜೊತೆ ಸೇರ್ಬೇಕು ಜನ ಸರಿ ಇಲ್ಲ ರೀ ಅವರೆಲ್ಲ ಎಲ್ಲಿ ಬರ್ತಾರೆ ಅನ್ನೋ ಮನಸ್ಥಿತಿ ರಾಜಕೀಯದಲ್ಲಿ ಬಿಟ್ಬಿಡಿ ಮುಂದೆ ಹೋಗ್ತಾ ಇರುವಾಗ ಖಂಡಿತ ನಮ್ಮ ರೀತಿಯ ವಿಚಾರವಂತರು ಸಿಗ್ಬೇಕಾದ್ರೆ ನಾವು ಹುಡುಕ್ಬೇಕು ಆ ಜವಾಬ್ದಾರಿ ನಮ್ದಾಗಿರ್ಬೇಕು ಆ ಜವಾಬ್ದಾರಿಯನ್ನು ನಾವು ನಿಭಾಯಿಸಿದ್ರೆ ಇದೇ ವಿಚಾರದಲ್ಲಿ ನಾವು ಒಗ್ಗಟ್ಟಾಗಿ ಮುಂದೆ ಹೋಗಬಹುದು ಹೌದಾ ಅಲ್ವಾ ನೀವೇ ಆಲೋಚನೆ ಮಾಡಿ ತುಂಬಾ ಸಮಾನ ಮನಸ್ಥಿತಿಯವರು ಇದ್ದಾರೆ ಈಗ ಪ್ರಜಾಕೀಯ ವಿಚಾರ ಅಂತ ಹೇಳಿದವರು ಕೂಡ ರಾಜಕೀಯ ಮಾಡ್ತಾ ಇರೋದು ಗೊತ್ತಿದೆ ಆದ್ರೆ ನಿಮ್ಗೆ ಏನ್ ಬೇಕು ಅನ್ನೋದು ನಿಮ್ಗೆ ಗೊತ್ತಿದೆ ಅಲ್ವಾ ನಾವು ರಾಜಕೀಯ ಮಾಡಿ ಸಮಾಜವನ್ನು ಹಾಳು ಮಾಡಿ ನಮ್ಮ ಪ್ರತಿಷ್ಠೆ ನಮ್ಮ ಲಾಭ ನಾವು ಮಾಡಿಕೊಳ್ಬಹುದು ಆದ್ರೆ ಸಮಾಜ ಹಾಳಾದಾಗ ಆ ಸಮಾಜದಲ್ಲಿ ನಾವೆಲ್ಲಿಗೆ ಸಾಧ್ಯನಾ ನಾವು ನಮ್ಮ ಜವಾಬ್ದಾರಿ ಬಯಸಿ ನಮ್ಗೆ ಯಾವ ರೀತಿಯ ಸಮಾಜ ಬೇಕು ಅನ್ನೋದನ್ನು ನಾವು ಸೃಷ್ಟಿಸಿಕೊಂಡು ಎಲ್ಲರೂ ಮಾಲೀಕರು ಆಗುವಂತೆ ಬೆಳೆದು ನಿಲ್ಲಿಸಿದ್ರೆ ಅವರಿಗೆ ಬೆಳೆಯುವ ದಾರಿ ತೋರಿಸಿದ್ರೆ ನಾವು ಕೂಡ ಮಾಲೀಕರಾಗಿ ಅದನ್ನು ಅನುಭವಿಸಬಹುದಲ್ವಾ ಸಣ್ಣ ಉದಾಹರಣೆ ನನ್ನ ವೈಯಕ್ತಿಕ ಜೀವನದಲ್ಲೇ ನಾನು ನೋಡಿರೋದು ಒಬ್ಬ ವ್ಯಾಪಾರಿ ಜನರಿಗೆ ಧರ್ಮ ಹಾಗೂ ಇತರ ವಿಷಯಗಳಲ್ಲಿ ದಿಕ್ಕು ತಪ್ಪಿಸಿ ತನ್ನ ವಸ್ತುಗಳನ್ನು ಮಾರಾಟ ಮಾಡ್ತಿದ್ದ ಇದು ತಕೊಳ್ಳಿ ಇದು ಅದಕ್ಕಿಂತ ಒಳ್ಳೇದು ಆ ಜಾತಿಯವರು ಮಾಡಿದ್ದು ಈ ಧರ್ಮದವ್ರು ಮಾಡಿದ್ದು ಅಂತ ಹೇಳ್ಕೊಂಡು ಅದಕ್ಕಿಂತ ಬೆಟರ್ ಆಗಿ ಅವನಿಗೆ ತನ್ನ ವಸ್ತುಗಳನ್ನು ಮಾರ್ತಿದ್ದ ಈ ಭಾವನಾತ್ಮಕ ಮೂರ್ಖತೆಯಲ್ಲಿ ಅವನು ರಾಜಕೀಯ ವ್ಯವಸ್ಥೆಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಿದ್ದ ಇವತ್ತು ಜನರ ಬಳಿ ದುಡ್ಡಿಲ್ಲ ದುಡ್ಡಿಲ್ದಿದ್ದಾಗ ಅವನ ಬಳಿ ವ್ಯಾಪಾರ ಕೂಡ ಆಗಲ್ಲ ಅವನು ವ್ಯಾಪಾರ ಆಗಲ್ಲ ಅನ್ನೋದಕ್ಕೆ ಕಾರಣ ಹುಡುಕ್ಲಿಲ್ಲ ಜನರ ಬಳಿ ದುಡ್ಡಿದ್ರಾಗೂ ಅವನಿಗೆ ವ್ಯಾಪಾರ ಆಗೋದು ಅವನು ಭಾವನಾತ್ಮಕ ಮೂರ್ಖತೆಯನ್ನು ಸೃಷ್ಟಿಸಿರುವುದು ರಾಜಕೀಯಕ್ಕೆ ಲಾಭ ಆಗ ಅಲ್ವಾ ಅವನಿಗೆ ನಷ್ಟ ಆಗೋದು ಇದನ್ನು ನಾವು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು ಸಮಾಜ ಬೆಳೆದ್ರೆ ನಾವು ಬೆಳಿತೀವಿ ನಾವು ಸಮಾಜದ ಒಂದು ಅಂಗ ಎನ್ನು ನಮ್ಗೆ ಅರ್ಥ ಆಗಿರ್ಬೇಕು ಇವತ್ತಿನ ದಿನ ಪ್ರಜಾಕೀಯ ನಮ್ಮೊಳಗಿದೆ ನಾವು ಬೇರೆ ಉಪೇಂದ್ರ ಬರ್ಬೇಕು ಅವನ್ ಬರಬೇಕು ಲೀಡರ್ ಬೇಕು ಅಂತ ಇದ್ರೆ ನಾವು ಇನ್ನೂ ಕೂಡ ಅದೇ ರಾಜಕೀಯಕ್ಕೆ ಹೋಗ್ತೀವಿ ಅರ್ಥ ಮಾಡ್ಕೊಳ್ಳಿ ಈ ಕಥೆಯ ಸಾರಾಂಶ ನಿಮ್ಗೆ ಅರ್ಥ ಆಗಿರ್ಬೋದು ಅನ್ಕೊಳ್ತೀನಿ ಖಂಡಿತ ಈ ಕಥೆ ನಿಮ್ಗೆ ಅರ್ಥ ಆದ್ರೆ ಇನ್ನೊಬ್ರಿಗೆ ಇದನ್ನು ಹಂಚಿ ಜವಾಬ್ದಾರಿಯಲ್ಲಿ ಒಗ್ಗಟ್ಟಾಗ್ಲಿಕ್ಕೆ ಏನು ಮಾಡಬೇಕು ಅನ್ನುವ ಆಲೋಚನೆಯನ್ನು ನೀವು ತಕೊಂಡು ಆ ಜವಾಬ್ದಾರಿಯನ್ನು ನಿಭಾಯಿಸಿ ನಾನು ಅದೇ ರೀತಿ ಒಂದು ಪ್ರಯತ್ನ ಮಾಡಿದ್ದೇನೆ ಜವಾಬ್ದಾರಿಯುತ ಅಂತ ಒಂದು ಗುಂಪು ತಯಾರಾಗಿದೆ ಆದ್ರೆ ಅದಕ್ಕೆ ನೀವು ಒಳಗೆ ಬರೋದು ಸುಲಭ ಅಲ್ಲ ಅಲ್ಲೂ ಕೂಡ ಜವಾಬ್ದಾರಿ ನಿರ್ವಹಿಸುವ ಶಕ್ತಿ ಇದ್ರೆ ಮಾತ್ರ ಬರಬಹುದು ಇಲ್ಲಾದ್ರೆ ಆಗಲ್ಲ ಇದು ನಿಮ್ಗೆ ಸರಿ ಅನ್ಸಿದ್ರೆ ಬನ್ನಿ ಜೊತೆ ಸೇರಿ ಮುಂದೆ ನಡೆಯೋಣ ಮಾಲೀಕರಾಗಿ ನಾಯಕನ ಹಿಂಬಾಲನೆ ಮಾಡುವ ಹಿಂಬಾಲಕನಾಗಬೇಡಿ ಧನ್ಯವಾದಗಳು